ಬಾಗಲಕೋಟೆ ನಗರದಲ್ಲಿ ಬುಧವಾರ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರಾದ ಎಂಕೆ ಯಾದವಾಡ್ ಅವರ ಜೊತೆ ಹೋರಾಟದ ಸ್ಥಿತಿಗತಿ ಹಾಗೂ ಮುಂದಿನ ಹೋರಾಟದ ರೂಪುರೇಷೆಗಳ ಕುರಿತು ಸಮಗ್ರವಾಗಿ ಚರ್ಚಿಸಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈಲು ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಅವರು, ಇವತ್ತು ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ನಡೆಯುತ್ತಿರುವ ಹೋರಾಟದ ಸ್ಥಿತಿಗತಿ ಮತ್ತು ರೂಪುರೇಷೆಗಳ ಕುರಿತು ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರಾದ ಎಂಕೆ ಯಾದವಾಡ್ ಅವರೊಂದಿಗೆ ಸಮಗ್ರವಾಗಿ ಚರ್ಚಿಸಲಾಯಿತು. ಇತ್ತೀಚೆಗೆ ರಾಮದುರ್ಗ ಮತ್ತು ಸವದತ್ತಿ ತಾಲೂಕಿನಲ್ಲಿ ನಡೆಸಿದ ಬೃಹತ್ ಪ್ರತಿಭಟನೆಯ ಫಲವಾಗಿ ಕೇಂದ್ರ ರೈಲ್ವೆ ಸಚಿವೆ ಅಶ್ವಿನಿ ವೈಷ್ಣವ್ ಅವರು ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೈಲ್ವೆ ಇಲಾಖೆಯಿಂದ ನಡೆದ ಸಮೀಕ್ಷೆಯನ್ನು ಪುನರ್ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಂದ ಜಯವೆಂದು ಹೇಳಬಹುದು. ಸದ್ಯ ಲೋಕಾಪುರದಿಂದ ಧಾರವಾಡಕ್ಕೆ ನೂತನ ರೈಲು ಮಾರ್ಗ ನಿರ್ಮಾಣಕ್ಕೆ ಯಾವುದೇ ತೊಡಕುಗಳಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರದಲ್ಲಿ ಈ ಯೋಜನೆಗೆ ಅನುಮೋದನೆ ನೀಡುವ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತಿವೆ. ಇದರ ಪ್ರಯುಕ್ತವಾಗಿ ನಾವು ಶೀಘ್ರದಲ್ಲೇ ಮಾನ್ಯ ವ್ಯವಸ್ಥಾಪಕರು ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಅವರಿಗೆ ಭೇಟಿಯಾಗಿ ಲೋಕಾಪುರದಿಂದ ಧಾರವಾಡಕ್ಕೆ ನೂತನ ರೈಲು ಮಾರ್ಗದ ಅವಶ್ಯಕತೆ, ಯೋಜನೆಯ ಮಹತ್ವ ಮತ್ತು ಈ ನೂತನ ರೈಲು ಮಾರ್ಗ ನಿರ್ಮಾಣದಿಂದ ಸಾರ್ವಜನಿಕರಿಗೆ ಹಾಗೂ ಸರ್ಕಾರಕ್ಕೆ ಆಗುವ ಲಾಭಗಳ ಬಗ್ಗೆ ಸವಿವರವಾಗಿ ತಿಳಿಸಿ ಯೋಜನೆಯ ಅನುಷ್ಠಾನಕ್ಕಾಗಿ ಬೇಕಾಗುವ ಅಗತ್ಯ ಮಾಹಿತಿ ಮತ್ತು ದಾಖಲೆಗಳನ್ನು ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರಾದ ಎಂಕೆ ಯಾದವಾಡ್, ಮುದಸ್ಸರ್ ಯಾದವಾಡ್ ಮತ್ತಿತರರು ಉಪಸ್ಥಿತರಿದ್ದರು. ಅಫ್ತಾಬ್ ಸರ್ಮುಲ್ಲಾ, BHEEMVAD NEWS, Bagalkot.
ರಾಮದುರ್ಗ ತಾಲೂಕಿನಿಂದ ಎಂ ಕೆ ಯಾದವ್ ಅವರು ರೈಲು ಹೋರಾಟ ಸಮಿತಿಯಿಂದ ತಮ್ಮ ಕಡೆ ಬಂದಿದ್ದಾರೆ, ಏನು ಕಾರಣ?
ಲೋಕಾಪುರ, ರಾಮದುರ್ಗ, ಸವದತ್ತಿ ಯಲ್ಲಮ್ಮ, ಧಾರವಾಡ ರೈಲ್ವೆ ಮಾರ್ಗದ ಒಂದು ಸ್ಟೇಟಸ್ ಅಂದ್ರೆ ಈಗ ಸ್ಥಿತಿಗತಿ ಏನದ ಅನ್ನುವಂಥದ್ದು ಅವರು ವಿಚಾರ ಮಾಡಕ್ಕೆ ಬಂದಾರ. ಭಾಳ ಸಂತೋಷ. ಕೆಲವು ದಿನಗಳ ಹಿಂದೆ ಒಂದು ಉಗ್ರವಾದಂಥ ಹೋರಾಟ ರಾಮದುರ್ಗದಲ್ಲಿ ನಡೆಸಿ ಸರ್ಕಾರಗಳ ಗಮನ ಸೆಳೆಯುವ ನಿಟ್ಟಿನೊಳಗ ಒಂದು ಪರಿಣಾಮಾತ್ಮಕವಾಗಿ ಒಂದು ಹೋರಾಟವನ್ನು ರಾಮದುರ್ಗದಲ್ಲಿ ಮಾಡಿದಂಥ ಅವರ ರೂವಾರಿ ನಮ್ಮ ಡಾಕ್ಟರ್ ಯಾದವ್ ಅವರು. ಅದರಂತೆ ನಮ್ಮ ಸವದತ್ತಿ ರೈಲ್ವೆ ಹೋರಾಟ ಸಮಿತಿಯವರು ಕೂಡ ಜನಪ್ರತಿನಿಧಿಗಳಿಗೆ ಎಚ್ಚರಗೊಳಿಸುವಲ್ಲಿ ಮತ್ತು ಸರ್ಕಾರಗಳ ಗಮನ ಸೆಳೆಯುವುದರಲ್ಲಿ ಸಂಪೂರ್ಣವಾದಂಥ ಒಂದು ಪ್ರಯತ್ನವನ್ನು ಮಾಡಿದ ಪ್ರತಿಫಲವಾಗಿ ಇವತ್ತ ಕೇಂದ್ರ ರೈಲ್ವೆ ಮಂತ್ರಿಗಳು ರೈಲ್ವೆ ಇಲಾಖೆಗೆ ಎರಡು ಸಾವಿರದ ಹತ್ತೊಂಬತ್ತರ ಒಂದು ಕ್ರಿಯಾ ಯೋಜನೆ ಲೋಕಾಪುರ್ ಟು ಧಾರವಾಡ ಅದು ಮರು ಪರಿಶೀಲನೆ ಮಾಡ್ರಿ ಅಂಥೇಳಿ ಒಂದು ಪತ್ರವನ್ನು ಬರ್ದಾರ. ಅದು ಒಂದು ನಮಗೆ ಈ ಹೋರಾಟಕ್ಕೆ ಸಂದ ಜಯ ಅಂತ ಹೇಳ್ಬೋದು. ಅದರಂತೆ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದೆವು. ಮರು ಸರ್ವೆ ಮಾಡುವ ಅವಶ್ಯಕತೆ ಇಲ್ಲ, ಪರಿಶೀಲನೆ ಮಾಡ್ರಿ ಅಂತ ಹೇಳಿದ್ದೆವು. ಅದರಂತೆ ಅವರು ಪರಿಶೀಲನೆಗೆ ಆದೇಶ ಮಾಡ್ಯಾರ. ಈ ಒಂದು ಪರಿಶೀಲನೆಯೊಳಗೆ ಕಮರ್ಷಿಯಲ್, ಟ್ರಾಫಿಕ್ ಮತ್ತು ಇಂಜಿನಿಯರಿಂಗ್ ಮೂರು ಸಮೀಕ್ಷೆಯಲ್ಲಿ ಈ ಯೋಜನೆ ಯಾವುದೇ ಸಮೀಕ್ಷೆಯಲ್ಲಿ ಹಿಂದೇಟ ಇಲ್ಲ. ಇದು ಎಲ್ಲದಕ್ಕೂ ಫಿಟ್ ಇದ್ದಂಥ ರೈಲ್ವೆ ಮಾರ್ಗ. ಸರ್ಕಾರ ಮುಂಬರುವ ಕೇಂದ್ರ ಮುಂಗಡ ಪತ್ರದಲ್ಲಿ, ಅಂದರೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸುವಕ್ಕೆ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆ ಒಂದು ಪ್ರಯುಕ್ತವಾಗಿ ನಾವು ಅತಿ ಶೀಘ್ರದಲ್ಲಿ ಮಾನ್ಯ ಜನರಲ್ ಮ್ಯಾನೇಜರ್ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಅವ್ರಿಗೆ ಈ ಯೋಜನೆಯ ಮಹತ್ವತೆ ಮತ್ತು ಜನರಿಗೆ ಅನುಕೂಲತೆ, ಸರ್ಕಾರಕ್ಕೆ ಆಗುವಂಥ ಲಾಭ, ಇವೆಲ್ಲ ವಿವರಣೆಯನ್ನು ಅತಿ ಶೀಘ್ರದಲ್ಲೇ ಒದಗಿಸ್ತೀವಿ. ಅದರಂತೆ ಮುಂಬರುವ ಬಜೆಟ್ನೊಳಗ ಈ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಏನು ಅಗತ್ಯ ದಾಖಲೆಗಳನ್ನು ಬೇಕು, ರೈಲ್ವೆ ಇಲಾಖೆಯ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡುವ ಪ್ರಯತ್ನವನ್ನು ಮಾಡ್ತೀವಿ. ಈ ಯೋಜನೆಗೆ, ಈ ಹೋರಾಟಕ್ಕೆ ಏನು ನಮ್ಮ ಭಾಗದ ಜನಪ್ರತಿನಿಧಿಗಳು, ಶಾಸಕರುಗಳು, ಸಚಿವರುಗಳು ಮತ್ತು ರೈಲ್ವೆ ಇಲಾಖೆಯವರು ಏನು ಸಹಕಾರ ಕೊಟ್ಟಾರ, ಆ ಸಹಕಾರಕ್ಕೆ ರಾಮದುರ್ಗ ಮತ್ತು ಸವದತ್ತಿ ಭಾಗದ ಎಲ್ಲ ರೈಲ್ವೆ ಪ್ರಯಾಣಿಕರು, ರೈಲ್ವೆ ಅಪೇಕ್ಷಿತರು ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛಪಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ.